ಬೀದರ್ ಜಿಲ್ಲೆಯ Hulsoor ತಾಲೂಕು ಘಟಕದ ಬಸವ ಕೇಂದ್ರದ ವತಿಯಿಂದ ಪಟ್ಟಣದ ಶ್ರೀ ವೀರಭದ್ರೇಶ್ವರ ಪ್ರೌಢಶಾಲೆಯಲ್ಲಿ ನಾಡೋಜ ಪ್ರಶಸ್ತಿ ಪುರಸ್ಕೃತರಾದಂತಹ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಮೃತ ಮಹೋತ್ಸವ ಹಾಗೂ 75ನೇ ಜನ್ಮದಿನದ ನಿಮಿತ್ತ ವೃಕ್ಷಾಪರೋಹಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜನ್ಮದಿನದ ನಿಮಿತ್ತ ವೀರಭದ್ರೇಶ್ವರ ಪ್ರೌಢಶಾಲೆಯಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಇನ್ನು Hulsoor ಪಟ್ಟಣದ ವೀರಭದ್ರೇಶ್ವರ ಪ್ರೌಢಶಾಲೆಯಲ್ಲಿ ಬಸವಲಿಂಗ ಪಟ್ಟದೇವರ ಜನ್ಮದಿನವನ್ನ ಮಕ್ಕಳಿಗೆ ಸಸಿ ನೀಡುವ ಮುಖಾಂತರ ವಿಶೇಷವಾಗಿ ಆಚರಣೆ ಮಾಡಲಾಯಿತು. ಸಸಿಗಳನ್ನು ಮಕ್ಕಳು ತಮ್ಮ ಮನೆಯ ಸುತ್ತಮುತ್ತ ಬೆಳೆಸಬೇಕು. ಒಂದು ವರ್ಷದ ಒಳಗಾಗಿ ಯಾರು ಚೆನ್ನಾಗಿ ಬೆಳೆಸುತ್ತಾರೋ ಅಂತಹ ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯವಾಗಿ 3,000, 2,000, 1,000ದಂತೆ ಮಕ್ಕಳಿಗೆ ಪ್ರಶಸ್ತಿ ನೀಡಲಾಗುವುದೆಂದು Hulsoor ತಾಲೂಕಿನ ಬಸವ ಕೇಂದ್ರದ ತಾಲೂಕು ಅಧ್ಯಕ್ಷ ಆಕಾಶ್ ಬಂಡಾಳೆ ತಿಳಿಸಿದರು. ಇನ್ನು ನಾಡೋಜ ಶ್ರೀ ಬಸವಲಿಂಗ ಪಟ್ಟದೇವರು ಕಳೆದ 70 ವರ್ಷಗಳಿಂದ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಕೊಂಡು ತಮ್ಮ ನಿಸ್ವಾರ್ಥ ಸೇವೆಯಲ್ಲಿ ತೊಡಗಿದ್ದಾರೆ. ಕಳೆದ 70 ವರ್ಷಗಳಿಂದ ಶೈಕ್ಷಣಿಕ ದಾಸೋಹ ನೀಡಿ ಸಾವಿರಾರು ಮಕ್ಕಳಿಗೆ ದಾರಿದೀಪವಾಗಿದ್ದಾರೆ. ಇನ್ನು ಶೈಕ್ಷಣಿಕ ದಾಸೋಹ ನೀಡುವುದಲ್ಲದೆ ಅನ್ನ ದಾಸೋಹ ನೀಡುತ್ತಾ ಅದೆಷ್ಟೋ ಅನಾಥ ಮಕ್ಕಳಿಗೆ ನೆರವಾಗಿದ್ದಾರೆ. ಅಂತಹ ಮಹಾನ್ ಪೂಜ್ಯರ ಜನ್ಮದಿನದ ನಿಮಿತ್ತ ಮಕ್ಕಳಿಗೆ ಸಸಿ ಕೊಡುವುದರ ಹಾಗೂ ಪರಿಸರವನ್ನ ಬೆಳೆಸುವುದರ ಮುಖಾಂತರ ಸಮಾಜದಲ್ಲಿ ಒಳ್ಳೆಯ ವಾತಾವರಣ ನಿರ್ಮಾಣವಾಗಬೇಕು ಎನ್ನುವ ಉದ್ದೇಶದಿಂದ ಶಾಲಾ ಮಕ್ಕಳೊಂದಿಗೆ ಪೂಜ್ಯರ ಜನ್ಮದಿನವನ್ನು ಆಚರಣೆ ಮಾಡಲಾಗ್ತಿದೆ ಎಂದು ಆಕಾಶ್ ಖಂಡಾಳೆ ತಿಳಿಸಿದ್ದಾರೆ.
ಎಲ್ಲರೂ ಏನದ ಒಳ್ಳೆ ರೀತಿಯಲ್ಲಿ ಗಿಡ ಏನದ ಇದು ಮಾಡ್ಬೇಕು. ನಮ್ ಮಾಡ್ಲಾಕ ಬಸವಕೇಂದ್ರ ತಾಲೂಕು ಯೂನಿಟ್ ಘಟಕ ಏನದ ಬಹಳ ಆಕ್ಟಿವ್ ಘಟಕ ಅದ. ಇದು ಮಾಡ್ಲಾಕ ಬಹಳಷ್ಟು ಕಾರ್ಯಕ್ರಮ ಇದ್ದು, ಆದ್ರೆ ಇದನ್ನೇ ಯಾಕೆ ಮಾಡಿದ್ದೇವೆ ಅಂದ್ರು ಏನದ, ನಾವು ಇರ್ಲಿ ಬಿಡ್ಲಿ, ಈ ಗಿಡಗಳು ಇರ್ಬೇಕು, ಈ ಗಿಡಗಳು ಛಾಯೆ ಇರ್ಬೇಕು, ಇದ್ರ ಫಳ ನಮ್ ಇದು ಏನ್ ಫಳ ಇರ್ತ, ಈಗ ಅದು ಮಾನ್ಕಿ ಗಿಡ ಅದ, ಅದು ಮಾನ್ಕಿ ನಾವು ತಿಂತೇವೋ ಇಲ್ಲ ನಮ್ಗೆ ಗೊತ್ತಿಲ್ಲ, ಆದ್ರೆ ಅದು ಮಾನ್ಕಿ ಗಿಡ ನೀವು ಹಚ್ಚಿರಿ, ಯಾಕೆ ಕಾರ್ಯಕ್ರಮ ಸಂದರ್ಭ ಹಚ್ಚಿರಿ, ಅದು ಏನದ ಅಮರ ಇರ್ತದು, ಅದು ಏನದ ಚಿರಕಾಲ ಇರ್ತದು. ಆ ಸಲುವಾಗಿ ನೀವು ಬೆಳೆಸ್ಬೇಕಂತ ನಮ್ ಕಳ್ಕಳಿ ಮನವಿ ಮಾಡಿ ನಂದು ಎರಡು ಮಾತು ಮುಗಿಸಿ, ಪ್ರಿನ್ಸಿಪಲ್ ಸರ್ ಆದಂತ ಕುಲಕರ್ಣಿ ಸರ್ ಆಗ್ಲಿ, ಉದಯರಾಜ್ ಸರ್ ಆಗ್ಲಿ, ನಮ್ಮೆಲ್ಲ ಸಹೋದರ ಆಗ್ಲಿ, ಕನಕಟೆ ಸರ್ ಆಗ್ಲಿ, ಎಲ್ಲರೂ ನೀವೇನ್ ಸಹಕಾರ ಮಾಡಿ ನಮ್ಗೆ ಇದು ಏನ್ ಅವಕಾಶ ತಂದು ಕೊಟ್ರಿ, ನಿಮ್ಗೆಲ್ಲರಿಗೂ ಪುನಃ ಧನ್ಯವಾದ ಹೇಳಿ. ಇದು ಏನದ ಗಿಡಗಳನ್ನು 9ನೇ ತರಗತಿ ಸ್ಕೂಲ್ ಮಕ್ಳಿಗೆ ಕೊಡ್ಲತ್ತೀವಿ. ಯಾಕಂದ್ರೆ ಅವ್ರಿಗೆ ಏನದ ಥೋಡಿ ಮೆಚುರಿಟಿ ಇರ್ತದೆ, ಮತ್ತೆ ಅವ್ರ ಏನದ ಒಂದ್ ವರ್ಷ ಅಂದ್ರೆ ಮುಂದೆ 10ನೇ ವರ್ಷ ಪಾಸ್ಔಟ್ ಆಗೋ ತನಕ ಅದು ಪ್ರೈಸ್ ಕೂಡ ಭಾಲ್ಕಿ ಅಪ್ಪರ ಮುಖಾಂತರ ನಾವು ಕೊಡ್ಲಕ್ ಪ್ರಯತ್ನ ಮಾಡಿ ಅವ್ರ ಯಶಸ್ವಿಯಿಂದ ಮಾಡ್ತೀವಿ ಅಂತ ಹೇಳ್ತಾ ನಂದು ಎರಡು ಮಾತು ಮುಗಿಸ್ತಾ 9ನೇ ತರಗತಿ ಹುಡುಗರಿಗೆ ಏನದ ಸ್ಟಾರ್ಟ್ ಮಾಡಿ.
ಒಳ ಹಾಕ್ರಿ, ಒಳ ಹಾಕ್ರಿ, ನಡೀತು. ಮಣ್ಣ ಮಣ್ಣ ಜರ ವೈಡರ್, ಎಲ್ಲರೂ ಜರ ವೈಡರ್ ಗೊತ್ತೈತಿ. ಹಾಂ.
ಹಾ, ಕಡ್ಗಿ ಬರ್ರಿ.
ಮ್ಯಾಲೆ ಮ್ಯಾಲೆ ಇದು ಬರ್ತದ, ಅಕ್ಕ ಮ್ಯಾಲೆ ಇದು ಬರ್ತದ ನೋಡು. ಇನ್ನೊಂದ್ ಸ್ವಲ್ಪ ಹಿಂದ್ಕತ್ತ. ಏ ಸರ್ ಹಿಂದ್ಕತ್ತ ರೀ, ಸರ್ ಸರ್ ಸ್ವಲ್ಪ ಹಿಂದ್ಕತ್ತ, ಸ್ವಲ್ಪ ಹಿಂದ್ಕತ್ತ. ಸರ್ ಮ್ಯಾಲಿಂದ ಇದನ್ನು ಬರ್ಬೇಕು ನೋಡ್ರಿ. ಒಂದ್ ಕೊಡದಾಗ ನೀರ್ ತಗೊಂಡ್
ಸರ್ ಅವರಿಲ್ಲ ತಂದೆ ಸರ್.
ಅವರಿ ನೀರ್
ಏ ನಿಂದ್ರಿ.
ಒಂದ್ ಕೊಡದಾಗ ನೀರ್ ತಗೊಂಡ್
ಸರ್ ಅವರಿಲ್ಲ ತಂದೆ ಸರ್.
ಅವರಿ ನೀರ್
ಏ ನಿಂದ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ದಿವಸ Hulsoor ಪಟ್ಟಣದಲ್ಲಿ ವೀರಭದ್ರೇಶ್ವರ ಪ್ರೌಢಶಾಲೆಯಲ್ಲಿ ನಾಡೋಜ ಡಾಕ್ಟರ್ ಪರಮಪೂಜ್ಯ ಬಸವಲಿಂಗ ಪಟ್ಟದವರು ಅವರು 75ನೇ ಹುಟ್ಟುಹಬ್ಬ ಪರವಾಗಿ ನಾವು ಇಲ್ಲಿ ಮಕ್ಕಳಿಗೆ ಸಸಿ ವಿತರಣೆ ಮತ್ತು ಸ್ಪರ್ಧೆ ಕೂಡ ಇಟ್ಟಿದ್ದೀವಿ. ನಮ್ಮ ಉದ್ದೇಶ ಏನಿದೆ ಅಂದರೆ ಮಕ್ಕಳಿಗೆ ಪರ್ಯಾವರಣ ಬಗ್ಗೆ ರುಚಿ ಆಗಬೇಕು ಮತ್ತು ಸುಮ್ಮ ಕೊಟ್ಟು ಬಿಟ್ಟಿಲ್ಲ, ಅವ್ರಿಗೊಂದು ಸ್ಪರ್ಧೆನೂ ಇಟ್ಟಿದ್ದೀವಿ. ಯಾರ್ಯಾರು ಈಗ ಹೋಗಿ ಅವರು ಅವ್ರ ಮನೆ ಹತ್ರ ಅದು ಸಸಿ ಹಚ್ಚಿ ಅವ್ರ ಫೋಟೋ ಏನದ ಇದು ಮಾಡಬೇಕು, ಇಟ್ಬೇಕು. ಮುಂದಿನ ವರ್ಷ 76ನೇ ಹುಟ್ಟುಹಬ್ಬದ ಪರವಾಗಿ ಅದು ಯಾರೋ ಒಳ್ಳೆ ರೀತಿ ಬೆಳೆಸ್ತಾರ ಅವ್ರಿಗೆ ಪ್ರಥಮ ಬಹುಮಾನ 3001, ದ್ವಿತೀಯ ಬಹುಮಾನ 2001, ತೃತೀಯ ಬಹುಮಾನ 1001 ಕೊಟ್ಟು ಅವ್ರಿಗೇನದ ಭಾಲ್ಕಿ ಅಪ್ಪರ ಹತ್ರ ಹೋಗಿ ಅವ್ರಿಗೆ ಸನ್ಮಾನ ಮಾಡಿ ಈ ಶಾಲೆಯ ಕೀರ್ತಿ ಕೂಡ ಬೆಳೀತು ಅಂತ ನಮ್ಮ ಉದ್ದೇಶ ಇತ್ತು. ಆ ಪರವಾಗಿ ಏನಾದ್ರು ಸಸ್ಯ ಕೊಟ್ಟಿದ್ದೀವಿ. ಮತ್ತು ನಮ್ಗೆಲ್ಲರಿಗೂ ಗೊತ್ತಂತ ವಿಷಯದ ಪರಮಪೂಜ್ಯ ಭಾಲ್ಕಿ ಅಪ್ಪರ ಕಾರ್ಯಗಳು ನಾವು ನೋಡ್ತಾ ಇದ್ದೀವಿ. ಈ ಭಾಗದ ಶಿಕ್ಷಣ ಕ್ರಾಂತಿ ಆಗ್ಬೇಕಂದ್ರೆ ಭಾಲ್ಕಿ ಅಪ್ಪರು ಬಹಳಷ್ಟು ದೊಡ್ಡ ಕಾರಣೀಭೂತರ. ಯಾವಾಗ ನಾವು ಶಾಲೆ ಕಲ್ತಿದ್ದೀವಿ, ಯಾವಾಗ ಹಳೆ ಟೈಮಿಗೆ ನೋಡ್ತಾ ಇದ್ದೀವಿ, ನಮ್ಮ ಹುಡುಗರು 10th pass ಆದ್ಮ್ಯಾಕ ಹೈದರಾಬಾದ್ ಹೋಯ್ತಿರು, ಲಾತೂರ್ ಹೋಯ್ತಿರು, ಬಿಜಾಪುರ ಹೋಯ್ತಿರು, ಬೆಂಗಳೂರು ಹೋಯ್ತಿರು. ಆದರೂ ಒಂದು ಒಳ್ಳೆ ಸಂಸ್ಕಾರ ಬಸವ ತತ್ವ ಹಿಡಿದು ಏನದ ಇಲ್ಲಿ ಒಳ್ಳೆ ರೀತಿ ಶಿಕ್ಷಣ ಕೊಟ್ಟು ನಮ್ಮ ಹಲವಾರು ಬಡ ಮಕ್ಕಳಿಗೆ ಇಲ್ಲಿ ಏನದ ಡಾಕ್ಟರ್ ಮತ್ತು ಇಂಜಿನಿಯರ್ ಮಾಡೋಂಥ ಕನಸು ನನಸು ಮಾಡೋಂಥ ಪರಮಪೂಜ್ಯ ಅಪ್ಪರದ ಕೊಡುಗೆ ಸಲ್ತದು. ಮತ್ತು ಇನ್ನೊಂದು ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನೋಡ್ರಿ, ಬಸವಣ್ಣವರು ಸಾಂಸ್ಕೃತಿಕ ನಾಯಕ ಮಾಡಬೇಕಂತೂ ಇನ್ನು ಮುಖ್ಯವಾಗಿ ಯಾರದರ ಪಾತ್ರ ಇದ್ರೆ ಅದರ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರ ಪಾತ್ರ ಇತ್ತು. ಯಾವ ಥರ ಮಹಾರಾಷ್ಟ್ರದ ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರಿಗೆ ಕಲ್ಚರಲ್ ಹೀರೋ ಆಫ್ ಸ್ಟೇಟ್ ಅಂತಾರ, ಆ ಥರ ಬಸವಣ್ಣವ್ರಿಗೆ ಗೆಜೆಟ್ ಅನುಸಾರ ಕಲ್ಚರಲ್ ಹೀರೋ ಅಂದ್ರೆ ಸಾಂಸ್ಕೃತಿಕ ನಾಯಕ ಮಾಡೋಂಥ ಕಾರ್ಯ ಯಾರಾದ್ರೂ ಮಾಡಿದ್ರೆ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಾಡ್ಯಾರ. ಇಷ್ಟೇ ಇಲ್ಲ, ಅನಾಥ ಮಕ್ಳಿಗೆ ಏನದ ಇವತ್ತರ ತಾಯಿ ತಂದೆ ಯಾರಿಲ್ಲ, ಅವ್ರಿಗೆ ತಾಯಿ ತಂದೆ ಆಗಂತ ಕೆಲಸ ಬಸವಲಿಂಗ ಪಟ್ಟದೇವರು ಮಾಡ್ಯಾರ. ನೀವು ದಿವ್ಯಾಂಜಲಿಯಿಂದ ಎಕ್ಸಾಂಪಲ್ ನೋಡ್ತಾ ಇದ್ದಿರ್ಬೇಕು ನೀವು. ಇವತ್ತು ಇಡೀ ಸ್ಟೇಟ್ ತುಂಬ ಏನದ ಅದು ಚರ್ಚೆ ನಡೀತದೆ, ಅದು ಸಹ ಬಸವಲಿಂಗ ಪಟ್ಟದೇವ್ರ ಕಾರಣ ಇವತ್ತು. ಮತ್ತು ಇನ್ನೂ ಒಂದು ಮಾತೇನು ಹೇಳ್ತೀನಿ, ನಮ್ಮ ಭಾಗದಾಗ ಬಸವ ತತ್ವ ಬೆಳೆಸ್ಬೇಕಂತೂ ಯಾರಾದರೂ ನಿಜವಾಗ ಜೀವ ಹಚ್ಚಿ ಕೆಲಸ, ಮನ್ಸು ಹಚ್ಚಿ ಕೆಲಸ ಮಾಡಿದ್ರೆ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಇದ್ದಾರೆ. ಯಾಕಂದ್ರು ನಾವು ನೋಡ್ತಾ ಇದ್ವಿ ಲಿಂಗಾಯತರಿಗೆ ಅವಾಗ ಸ್ವತಂತ್ರ ಧರ್ಮಕ್ಕೋಸ್ಕರ ಏನು ಸಿದ್ಧಾಂತ ಸಂವಿಧಾನಿಕ ಮಾನ್ಯತೆಗೋಸ್ಕರ ಏನು ಹೋರಾಟ ಇತ್ತು, ಆ ಹೋರಾಟ ಕೂಡ ಮುಂದೆ ಅಂತ ಕೆಲಸ ಬಸವಲಿಂಗ ಪಟ್ಟದೇವರು ಮಾಡಿದ್ರು. ಮತ್ತು ಇನ್ನೂ ಒಂದು ವಿಶೇಷ ಮಾತು ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಬಸವಲಿಂಗ ಪಟ್ಟದೇವರು ಅವ್ರದ್ದು ಕಾರ್ಯ ಸಿರ್ಫ್ ಮಹಾರಾಷ್ಟ್ರ ಸೀಮಿತ ಇಲ್ಲ, ಕರ್ನಾಟಕ ಸೀಮಿತ ಇಲ್ಲ. ನೀವು ಮಹಾರಾಷ್ಟ್ರದಾಗ ನೋಡ್ರಿ, ಬಸವಣ್ಣವ್ರ ಚರಿತ್ರೆ ಹೋಗ್ಲಾಕ ಎಲ್ಲಕ್ಕಿಂತ ದೊಡ್ಡ ಕಾರಣ ಏನದ ಅಂದ್ರೆ ಮಹಾರಾಷ್ಟ್ರ ಬಸವ ಪರಿಷತ್. ಮಹಾರಾಷ್ಟ್ರ ಬಸವ ಪರಿಷತ್ದಿಂದ ಶರಣರದ್ದು ಏನದ 70-75ಕ್ಕಿಂತ ಏನದ ವಚನಗಳು, ಅವ್ರ ಕಾರ್ಯಗಳು ಮರಾಠಿದಾಗ ಪ್ರಿಂಟ್ ಮಾಡಿ ಅವ್ರಿಗೆ ಏನದ ಕೊಟ್ಟಂಥ ಕಾರ್ಯ, ಇದು ವಚನ ಚಳವಳಿ, ಶರಣ ಚಳವಳಿ ಹುಟ್ಟಿಸಂಥ ಕಾರ್ಯ ಭಾಲ್ಕಿ ಅಪ್ಪರ ಕೊಡುಗೆ ಅಂದ ಅವ್ರು ಬಹಳಷ್ಟು ಕೊಡುಗೆ ಅದ. ಮತ್ತು ನಮ್ದು ದುರಂತ ಏನದ ನೋಡ್ರಿ, ಯಾವ ತನಕ ಯಾವ ಮನುಷ್ಯ ಜೀವಿತವಾಗಿ ಕೆಲಸ ಮಾಡ್ತಾರ ಅವ್ರದ್ದು ಬಹಳಷ್ಟು ನಮ್ ಕಿಮ್ಮತ್ತು ಏನದ ತಿಳಿದು ಬರಲ್ಲ. ಆದರೂ ಭಾಲ್ಕಿ ಅಪ್ಪರ ಏನು ಕೆಲಸ ಅದ, ಅವ್ರು ಭಾಳ ದೊಡ್ಡ ಕೆಲಸ ಅದ. ಈಗ ಗೊತ್ತಿಲ್ಲ ಜನ ಮುಂದೆ ಹೋಗಿ ಅವ್ರಿಗೆ ಏನದ ಭಾಳ ದೊಡ್ಡ ನೆನೆಸ್ತಾರ. ಮತ್ತು ಅನುಭವ ಏನಂತಾರ ಮಾಡ್ರನ್ ಅನುಭವ ಮಂಟಪ ಅದ, ಆ ಅನುಭವ ಮಂಟಪ ಕೂಡ ಏನ ಇರ್ಬೇಕಂತೂ ಅವ್ರು ಎಷ್ಟು ಪ್ರಯತ್ನ ಅದ ಸರ್ಕಾರ ಲೆವೆಲ್ದಾಗ ಗೊತ್ತದ, ಎಲ್ಲ ಯಾವ ಕೆಲಸ ಮಾಡ್ತಾರೆ ಅವ್ರಿಗೆ ಗೊತ್ತದ. ಆ ಸಲುವಾಗಿ ನಮ್ಮ ಇವತ್ತು ಭಾಗ್ಯ ಅಂತ ತಿಳ್ಕೊತೇವೆ. ಯಾಕಂದ್ರೆ ಅವ್ರು 75 ವರ್ಷ ಆಯಿತು ಬಸವ ತತ್ವ ಸಲುವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅವ್ರ ಸಲುವಾಗಿ ಇದು ಸಣ್ಣ ಕೆಲಸ ನಾವು ಮಾಡಿದ್ದೇವೆ. ಮುಂಬರುವ ಅಂತ ದಿನದಲ್ಲಿ ಅವ್ರು ಏನೇ ಬಸವ ಕೆಲಸ ಮಾಡಲಿ, ನಾವು ಅವ್ರ ಜೊತೆ ಇದ್ದು ಬಸವ ಕೇಂದ್ರ ತಾಲೂಕು ಘಟಕ Hulsoor ಏನದ ಅವ್ರ ಸಂಘ ಜೊತೆ ಇದ್ದು ಅವ್ರ ಕೈ ಜೋಡಿಸಿ ನಾವು ಇದು ಕಾರ್ಯ ಮುಂದುವರಿಸೋ ಪ್ರಯತ್ನ ಮಾಡ್ತೀವಿ.